ಜನ ತಮ್ಮ ಪ್ರಾಣಗಳನ್ನ ತೆತ್ತಿದ್ದಾರೆ, ಹಲವಾರು ಜನ ತಮ್ಮ ಕೈಕಾಲುಗಳನ್ನ ಈ ರಾಷ್ಟ್ರೀಯ ಹೆದ್ದಾರಿಯ ಅವ್ಯವಸ್ಥೆಯಿಂದಾಗಿ ತಮ್ಮ ಸಾವು ನೋವುಗಳಿಗೆ ಕಾರಣವಾಗಿದ್ದಾರೆ.
ಅದ್ರಲ್ಲಿ ಇಲ್ಲಲ್ಲ, ಕೂದಲ ಇಲ್ಲಲ್ಲ, ಸ್ವಲ್ಪ ಹಿಂದೆ ಅಲ್ಲಿ ಸ್ವಲ್ಪ ಉಂಟು.
ಹಾಗಾಗಿ ತಮ್ಮೆಲ್ಲರಲ್ಲಿ ವಿನಂತಿ, ಈ ಮಾಧ್ಯಮದವರಲ್ಲಿ ಕೂಡ ವಿಶೇಷವಾಗಿ ವಿನಂತಿ, ತಾವೆಲ್ಲರೂ ಕೂಡ ಮಾಧ್ಯಮದವರು ಕೂಡ ಈ ವಿಷಯವನ್ನ ಸಂಸದರಿಗೆ ಮತ್ತು ಈ ಭಾಗದ ಶಾಸಕರಿಗೆ ತಲುಪಿಸಬೇಕು. ಆದಷ್ಟು ಶೀಘ್ರದಲ್ಲಿ ನಮ್ಮ ರಸ್ತೆ ಉತ್ತಮವಾಗಿ ಆಗಬೇಕು, ಜನರ ಜೀವ ಉಳಿಬೇಕು, ಜನರ ಬದುಕು ಸುಧಾರಿಸಬೇಕು ಅನ್ನುವಂತಹ ಆಶಯದೊಂದಿಗೆ ನಮ್ಮ ಈ ಪ್ರತಿಭಟನೆ ಈ ಪ್ರತಿಭಟನೆ ಕಣ್ಣಿಟ್ಟು ಕಾಣದ, ಕಿವಿ ಇಟ್ಟು ಕೇಳದ ಈ ಭಾಗದ ಶಾಸಕರು ಮತ್ತು ಸಂಸದರಿಗೆ ಆದಷ್ಟು ಬೇಗ ತಲುಪಲಿ. ನಿಮ್ಮ ಈ ಕ್ಷೌರ ಮಾಡಿ ನೀಡಿದಂತಹ ತಲೆ ಕೂದಲುಗಳ ವ್ಯರ್ಥವಾಗದೇ ಇರಲಿ ಅನ್ನುವಂತಹ ಒಂದು ಬೇಡಿಕೆ ಕೂಡ ಈ ಭಾಗದ ಜನರಲ್ಲಿ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟಕ್ಕಾಗಿ ಬೀದಿಗೆ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಸಹಕಾರವನ್ನ ನೀಡಬೇಕು. ಕೂಸು ಅಳದೆ ತಾಯಿ ಕೂಡ ಹಾಲನ್ನು ಕುಡಿಸುವುದಿಲ್ಲಂತೆ. ಹಾಗಾಗಿ ನಾವು ನಮ್ಮ ಹಕ್ಕಿಗಾಗಿ ಜನಪ್ರತಿನಿಧಿಗಳನ್ನ ಒತ್ತಾಯ ಮಾಡುವ ಮೂಲಕ ನಮ್ಮ ಪ್ರತಿಭಟನೆಯನ್ನ, ಅವರು ನಮ್ಮನ್ನ ಮೂರ್ಖರನ್ನಾಗಿಸಿದ್ದು ಸಾಕು ಎನ್ನುವಂತಹ ಸಂದೇಶದೊಂದಿಗೆ ನಾವಿವತ್ತು ಏಪ್ರಿಲ್ ಫೂಲ್ ದಿನಾಚರಣೆಯನ್ನ ಎಲ್ಲರನ್ನು, ಉಡುಪಿಯ ಜನರನ್ನ, ಉಡುಪಿ ಲೋಕಸಭಾ ಕ್ಷೇತ್ರದ ಜನರನ್ನ ತಾವು ಇಷ್ಟು ದಿನ ಮೂರ್ಖರನ್ನಾಗಿಸಿದ್ದು ಸಾಕು ಎನ್ನುವಂತಹ ಸ್ಪಷ್ಟ ಸಂದೇಶದೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದೇವೆ. ಈಗ ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಅಶೋಕ್ ಕುಮಾರ್ ಕೊಡವೂರವರು ಹಾಗೂ ಶ್ರೀಯುತ ಕಿಶನ್ ಹೆಗಡೆ ಅವರು, ಹಾಗೆಯೇ Abdul Aziz Welfare Party of India ಅವರು ಮತ್ತು ಅವರೆಲ್ಲರೂ ಕೂಡ ದಾಸವಾಳ ಹೂವನ್ನ ಕಿವಿಯ ಮೇಲೆ ಅಮೃತ್ ಶೆಣೈಯವರಿಗೂ ಮತ್ತು ಅನ್ಸಾರ್ ಅಹಮದ್ರಿಗೂ ಇಡುವುದರ ಮೂಲಕ, ಜೊತೆಗೆ ಅನೇಕ ಹಲವಾರು ಮುಖಂಡರು ಬಂದಿದ್ದೀರಿ. ತಾವೆಲ್ಲರೂ ಕೂಡ ಒಬ್ಬರ ಕಿವಿಯ ಮೇಲೆ ಹೂವನ್ನ ಇಡುವುದರ ಮೂಲಕ ಹೇಗೆ ನಮ್ಮ ಕಿವಿ ಮೇಲೆ ಫ್ಲವರ್ ಅಂತ ಹೇಳ್ತಾರೆ, ಹಾಗೆ ನಮ್ಮ ಕಿವಿಯ ಮೇಲೆ ಹೂವನ್ನ ಇಟ್ಟಿದ್ದು ಸಾಕು ಎನ್ನುವಂತಹ ಒಂದು ಭಾವನೆಯಿಂದ ಕಿವಿಯ ಮೇಲೆ ಹೂವಿಡುವ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡ್ಬೇಕು ಅಂತ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಅಶೋಕ್ ಕುಮಾರ್ ಕೊಡವೂರ್ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾದಂತಹ ಶ್ರೀಯುತ ಕಿಶನ್ ಹೆಗಡೆ ಕೊಳಕೆಬೈಲ್ ಮತ್ತು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷರಾದಂತಹ ಶ್ರೀ ಅಬ್ದುಲ್ ಅಜೀಜ್ ಇವರ ಎರಡರಲ್ಲಿ ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಎಷ್ಟು ಬೇಗ ಬರ್ತದೆ ಅದೆಲ್ಲ ಗೊತ್ತಾಯ್ತು.
ಇದ್ದಾರೆ ಯಾರಾದರೂ?
ನಮ್ಮನ್ನ ಕೂಡಿಕೊಂಡಂತಹ ಉಡುಪಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂತಹ ಶ್ರೀಯುತ ಪ್ರಸಾದ್ ರಾಜ್ ಕಾಂಚನ್ರನ್ನ ಈ ಸಂದರ್ಭದಲ್ಲಿ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಅನೇಕ ಸಂಘ ಸಂಸ್ಥೆಗಳು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾವೆ. ತಮ್ಮೆಲ್ಲರನ್ನು ಕೂಡ ಈ ಸಂದರ್ಭ
ಸರ್, ಆ ಸೈಡಿಂದ ನಿಲ್ಲಿ.
ಮುಖ ಬರಲಿಲ್ಲ ಸರ.
ಅಲ್ಲಿ.
ಪ್ರಸಾದ್ ಸರ್ ಒಟ್ಟಿಗೆ.